ಹಾಯ್, ಎಲ್ರಿಗೂ ನಮಸ್ಕಾರ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನು ಶಾಂತಿ ಕನ್ನಡ ವ್ಲಾಗ್ಸ್ ಅಂತ. ಪ್ಲೀಸ್ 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 ಸಪೋರ್ಟ್ ಮಾಡಿ. ನಮ್ಮೂರಲ್ಲಿ ಕಲ್ಲಳ್ಳಿ ಜಾತ್ರೆ ಇದೆ, ಹಾಗಾಗಿ ನಾಳೆ ಪಾತ್ರೆ ಎಲ್ಲ ತೊಳಿಬೇಕು, ಎಲ್ಲ ಕ್ಲೀನಿಂಗ್ ಸ್ಟಾರ್ಟ್ ಆಗುತ್ತೆ. ತುಂಬಾ ಚೆನ್ನಾಗಿ ಮಾಡ್ತಾರೆ. ಹಾಗಾಗಿ ಇವತ್ತು ನಮ್ಮನೆ ಹಿಂದೆ ಜಾಗ ಇದೆ, ಅದನ್ನೆಲ್ಲ ಕ್ಲೀನಾಗಿದೆ, ತೋರಿಸ್ತೀನಿ ಬನ್ನಿ. ನೋಡಿ, ಎಲ್ಲ ಫುಲ್ಲು ಇದೆಲ್ಲ ಫುಲ್ ಎಲ್ಲ ಕ್ಲೀನ್ ಆಗಿದೆ. ಇಲ್ಲಿ ಬಂದು ನಾವು ಬಾಡಿಗೆ ಕೊಡ್ತೀವಿ ಮಿಠಾಯಿ ಅಂಗಡಿಯವ್ರಿಗೆ, ಪೂರಿ ಅಂಗಡಿಯವ್ರಿಗೆ. ನೋಡಿ, ಅವತ್ತೆಲ್ಲ ಎಷ್ಟು ಸತ್ತೆ ಸಿತುಕ್ಲು ಇತ್ತು ಅಂದರೆ ಭಯಾನಕ, ಹೇಳೋಕ್ಕಾಗಲ್ಲ ಅಷ್ಟಿದೆ. ಫುಲ್ ಅಲ್ಲಿವರೆಗೂ ಲಾಸ್ಟ್ ಇದೆಯಲ್ಲ ಅಲ್ಲಿ ನೋಡಿ, ಆ ಲಾಸ್ಟ್ ಮನೆಯಿಂದ ಗೇಟ್ ಇದೆ, ಅಲ್ಲಿವರೆಗೂ ಎಲ್ಲ ಫುಲ್ ಕ್ಲೀನ್ ಆಗಿದೆ. ಬನ್ನಿ ದೇವಸ್ಥಾನ ತೋರಿಸ್ತೀನಿ. ನೋಡೇ ಇರ್ತೀರಾ ನನ್ನ ಗಿಡಗಳು. ನಾವು ಆಚೆ ಕಡೆ ಹೋಗೋಕ್ಕೆ ಎಂಟ್ರೆನ್ಸು ತೋರಿಸ್ತೀನಿ ನೋಡಿ. ನೋಡಿ, ಇದು ರೋಡು, ಇದು ದೇವಸ್ಥಾನ, ಇಲ್ಲಿದೆ ಜಾತ್ರೆ. ಇಲ್ಲಿ ವೆಂಕಟರಮಣ ಸ್ವಾಮಿ ಬ್ರಹ್ಮರಥೋತ್ಸವ ಅಂತ ಬೋರ್ಡು ಕೂಡ ಹಾಕಾಗಿದೆ ನೋಡಿ. ಇಷ್ಟೆಲ್ಲ ಕ್ಲೀನಿಂಗು, ನೆಂಟರುಗಳೆಲ್ಲ ಬರ್ತಾರೆ, ತುಂಬ ಚೆನ್ನಾಗಿ ಎಲ್ಲ ಮಾಡ್ತೀವಿ ನಾವು. ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ವಿಡಿಯೋ ಶೇರ್ ಮಾಡಿ. ಇನ್ನೂ ನನ್ನ ವಿಡಿಯೋ ಬೇಕು ಅಂದರೆ ಕಮೆಂಟ್ ಮಾಡಿ ಹೇಳಿ, ನಾನು ಖಂಡಿತ ಅದೇ ಥರ ಮಾಡ್ತೀನಿ. Okay friends, bye.